ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡವನ್ನು ಕೇಳೋಣ. ನಾನು ಹರಿಯಾಣದ ಯಮುನಾ ನಗರದ ಸೋಮಪಾಲ್ ರಾಣಾ. ನನ್ನ ಪುಟ್ಟ ಮೊಮ್ಮಗಳಿಗೆ ಸಂಬಂಧಿಸಿದ ಒಂದು ಪವಾಡವನ್ನು ನಾನು ಹಂಚಿಕೊಳ್ಳುತ್ತಿದ್ದೇನೆ. ಕಳೆದ ವರ್ಷ ಅವಳು ಸೊಳ್ಳೆ ನಿವಾರಕ ದ್ರವವನ್ನು ಕುಡಿದು ಬಿಟ್ಟಿದ್ದಳು. ಅದು ಸೋಂಕಾಗಿ ಅವಳ ಪಿತ್ತಜನಕಾಂಗವೂ ಸೇರಿ ಇಡೀ ದೇಹಕ್ಕೆ ಹರಡಿಬಿಟ್ಟಿತ್ತು. ನಾನು ತುಂಬ ಚಿಂತಿತನಾಗಿದ್ದೆ ಮತ್ತು ಅವಳ ಸಂಪೂರ್ಣ ಚೇತರಿಕೆಗಾಗಿ ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ ಹಾಗೂ ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸುತ್ತೇನೆಂದು ಸಂಕಲ್ಪವನ್ನು ತೆಗೆದುಕೊಂಡೆ. ನಂತರ ನಾನು ಹೋಮದಲ್ಲಿ ಭಾಗವಹಿಸಿದೆ. ವೈದೀಶ್ವರ ಶ್ರೀ ಪರಂಜ್ಯೋತಿಯವರ ಅನುಗ್ರಹದಿಂದ ಅವಳು ಸಂಪೂರ್ಣವಾಗಿ ಗುಣಮುಖಳಾಗಿದ್ದಾಳೆ ಹಾಗೂ ಮೊದಲಿಗಿಂತ ಹೆಚ್ಚು ಚುರುಕಾಗಿದ್ದಾಳೆ. ವೈದೀಶ್ವರ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ. ಶ್ರೀ ಪರಂಜ್ಯೋತಿಯವರು ನನ್ನ ಇಡೀ ಕುಟುಂಬವನ್ನು ಅದ್ಭುತವಾದ ಆರೋಗ್ಯದಿಂದ ಆಶೀರ್ವದಿಸಿದ್ದಾರೆ. ನಮ್ಮ ವೈದ್ಯಕೀಯ ವೆಚ್ಚವು ನಗಣ್ಯವಾಗಿತ್ತು. ಸಕಲ ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ. ಅನಂತ ಕೋಟಿ ಧನ್ಯವಾದಗಳು.